ಬೆಳಗಾವಿ ಜಿಲ್ಲೆ ವಿಭಜನೆಯಾದರೆ ಮೂರು ಜಿಲ್ಲೆಯಾಗಬೇಕು: ಸತೀಶ್ ಜಾರಕಿಹೊಳಿ. ಬೆಳಗಾವಿ ಜಿಲ್ಲಾ ವಿಭಜನೆಯಾದರೆ ಬೆಳಗಾವಿ ಸೇರಿದಂತೆ ಮೂರು ಜಿಲ್ಲೆಯಾಗಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಶುಕ್ರವಾರ ಸಂಜೆ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಗೆಲುವು ಸಾಧಿಸುವ ಮುಂಚೆಯಿಂದಲೂ ಚಿಕ್ಕೋಡಿ ಜಿಲ್ಲಾ ಆಗಬೇಕು ಎನ್ನುವ ಬೇಡಿಕೆ ಇದೆ. ಜಿಲ್ಲಾ ವಿಭಜನೆ ಆದರೆ ಮೂರು ಜಿಲ್ಲೆಯಾಗಬೇಕು ಎಂದರು. ವರದಿ ವಿಠಲ್ ಭಜಂತ್ರಿ, UK1 NEWS, Belagavi.
ಇನ್ಮೇಲಾದ್ರೂ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು.
ಇನ್ನೂ 5 ವರ್ಷ ಇದೆ, 4 ವರ್ಷ ನಮ್ಮ ಸರ್ಕಾರ ಟೈಮ್ ಇದೆ. ನೋಡೋಣ, ಇನ್ನೂ ಪ್ರಯತ್ನ ಮಾಡೋಣ. ಆಗ್ಬೇಕಂತ ಆಸೆ ಇದೆ ನಮ್ದು. ನಮ್ಮ ಅವಧಿಯಲ್ಲಿ ಆದ್ರೆ ನಮಗೂ ಒಂದು ಅದ ಕಿರೀಟ.
ಪ್ರಿಯಾಂಕರ್ ಬಂದಾರ, ಚಿಕ್ಕೋಡಿ ಜಿಲ್ಲೆ ಕೊಡುಗೆ ಆಗ್ಬೋದು.
ಇಲ್ಲ, ಪ್ರಿಯಾಂಕಾ ಬರೋಕ್ಕಿಂತ ಮುಂಚೆನೇ ನಾವು ಹೇಳಿಲ್ಲ, ಪ್ರಿಯಾಂಕಾ ಬಂದ್ಮ್ಯಾಗ ಅಂತಿಲ್ಲ. ಯಾಕೆ ಇಟ್ಟು ದೊಡ್ಡ ಜಿಲ್ಲೆ, ಒಬ್ಬ DC ಅವರು, ಒಬ್ಬ SP ಅವರು ಇದನ್ನ ನಡೆಸೋದು ಬಹಳ ಕಷ್ಟದ ಕೆಲಸ. ನಾವು ಮುಂಚೆನೇ ಹೇಳೀವಿ, ಈಗೂ ಅದಕ್ಕೆ ಬದ್ಧರಿದ್ದೀವಿ. ಮೂರು ಜಿಲ್ಲೆ ಆಗ್ಬೇಕು ಅನ್ನೋದು ಡಿಮಾಂಡ್ ಇದ್ದೇ ಇದೆ.
ಆದ್ರೆ ಮೂರು ಜಿಲ್ಲೆ ಆಗತ್ತೆ, ಇಲ್ಲ ಅಂತಂದ್ರೆ ಇಲ್ಲ.
ಇಲ್ಲ, ಮಾಡ್ತೀವಿ, ಮೂರು ಜಿಲ್ಲೆನೇ ಆಗ್ಬೇಕು. ಬೇರೆ ಅದಾರಲ್ಲ, ಉದಾಹರಣೆ RR MLA ಒಂದು ಜಿಲ್ಲೆ ಅದಾರಲ್ಲ, ಗದಗ ಇದೆ, ಹಾವೇರಿ ಇದೆ, ಧಾರವಾಡ ಇದೆ, ಉಡುಪಿ ಇದೆ. ಉಡುಪಿ ಜನಸಂಖ್ಯೆನ 9 ಲಕ್ಷ, ನಮ್ಮ ಬೆಳಗಾವಿ ತಾಲೂಕದಷ್ಟು ಇದೆ ಅದು.
ಸರ್, ಈಗ ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿಯಲ್ಲಿ ಮನೆ ಮಾಡ್ತಿದ್ರು, ಪ್ರಿಯಾಂಕಾ ಮೇಡಮ್ ಚಿಕ್ಕೋಡಿ ಸೆಂಟ್ರಲೈಸ್ ಆಗುತ್ತೋ ಅಥವಾ?
ಆಲ್ರೆಡಿ ಮನೆ ಇದೆ ಅಲ್ಲ, ಅದು ಹಿಡಿತೀವಿ. ಆಲ್ರೆಡಿ ಇದೆ ನಮ್ಮ ಮನೆ, ಆಲ್ರೆಡಿ ಚಿಕ್ಕೋಡಿ ಮನೆ ಇದೆ, ಅಲ್ಲೇ ಕಂಟಿನ್ಯೂ ಮಾಡ್ತೀವಿ. ಅಲ್ಲೇನು ಪ್ರಶ್ನೆ ಅಲ್ಲ, ಅಲ್ಲೇ ಇರ್ತೈತಿ, ಅಲ್ಲೇ ಮಾಡ್ತೀವಿ.